ಮನಿ ಅಫರ್ಮೇಷನ್ ಡೇ ಟು ಈ ಅಫರ್ಮೇಷನ್ಸ್ನ ಲಾಡ್ ಆಫ್ ಎನರ್ಜಿಯಿಂದ ಕಾನ್ಫಿಡೆನ್ಸಿಂದ ವಿತ್ ಇಂಟೆನ್ಷನಿಂದ ಖುಷಿ ಖುಷಿಯಾಗಿ ಫೀಲ್ ಮಾಡ್ತಾ ನನ್ನ ಜೊತೆ ರಿಪೀಟ್ ಮಾಡ್ತಾ ಹೋಗಿ ಚಾಂಟ್ ಮಾಡ್ತಾ ಹೋಗಿ ಫಾರ್ ಮನಿ ಅಪೆಂಡೆನ್ಸ್ ಮನಿ ಅಟ್ರಾಕ್ಷನ್ ಮನಿ ಕಮ್ಸ್ ಟು ಮೀ ಈಸಿಲಿ ಆ್ಯಂಡ್ ಎಫರ್ಟ್ಲೆಸ್ಲಿ ಐ ಎಮ್ ಅ ಮನಿ ಮ್ಯಾಗ್ನೆಟ್ ಮನಿ ಕಮ್ಸ್ ಟು me easily ಆ್ಯಂಡ್ ಎಫರ್ಟ್ಲೆಸ್ಲಿ ಐ am ಅ ಮನಿ ಮ್ಯಾಗ್ನೆಟ್ ಹಣವು ನನಗೆ ಸುಲಭವಾಗಿ ಮತ್ತು ಸಲೀಸಾಗಿ ಬರುತ್ತಿದೆ ನಾನು ಹಣದ ಆಯಸ್ಕಾಂತ ಮನಿ ಕಮ್ಸ್ ಟು ಮೀ ಈಸಿಲಿ ಆ್ಯಂಡ್ ಎಫರ್ಟ್ಲೆಸ್ಲಿ ಐ ಎಮ್ ಅ ಮನಿ ಮ್ಯಾಗ್ನೆಟ್ ಹಣವು ನನಗೆ ಸುಲಭವಾಗಿ ಮತ್ತು ಸಲೀಸಾಗಿ ಬರುತ್ತಿದೆ ನಾನು ಹಣದ ಆಯಸ್ಕಾಂತ ಮನಿ ಕಮ್ಸ್ ಟು ಮೀ ಈಸಿಲಿ ಆ್ಯಂಡ್ ಎಫರ್ಟ್ಲೆಸ್ಲಿ ಐ ಎಮ್ ಅ ಮನಿ ಮ್ಯಾಗ್ನೆಟ್ ಎಸ್ ಮನಿ ಕಮ್ಸ್ ಟು ಮೀ ಈಸಿಲಿ ಆ್ಯಂಡ್ ಎಫರ್ಟ್ಲೆಸ್ಲಿ ಐ ಎಮ್ ಅ ಮನಿ ಮ್ಯಾಗ್ನೆಟ್ ಮನಿ ಕಮ್ಸ್ ಟು ಮೀ ಈಸಿಲಿ ಆ್ಯಂಡ್ ಎಫರ್ಟ್ಲೆಸ್ಲಿ ಐ ಎಮ್ ಅ ಮನಿ ಮ್ಯಾಗ್ನೆಟ್ ಹಣವು ನನಗೆ ಸುಲಭವಾಗಿ ಮತ್ತು ಸಲೀಸಾಗಿ ಬರುತ್ತಿದೆ ನಾನು ಹಣದ ಆಯಸ್ಕಾಂತ ಮನಿ ಕಮ್ಸ್ ಟು ಮೀ ಈಸಿಲಿ ಆ್ಯಂಡ್ ಎಫರ್ಟ್ಲೆಸ್ಲಿ ಐ ಎಮ್ ಅ ಮನಿ ಮ್ಯಾಗ್ನೆಟ್ ಎಸ್ ಮನಿ ಕಮ್ಸ್ ಟು ಮೀ ಈಸಿಲಿ ಆ್ಯಂಡ್ ಎಫರ್ಟ್ಲೆಸ್ಲಿ ಐ ಎಮ್ ಅ ಮನಿ ಮ್ಯಾಗ್ನೆಟ್ ಹಣವು ನನಗೆ ಸುಲಭವಾಗಿ ಮತ್ತು ಸಲೀಸಾಗಿ ಬರುತ್ತಿದೆ ನಾನು ಹಣದ ಆಯಸ್ಕಾಂತ ಮನಿ ಕಮ್ಸ್ ಟು ಮೀ ಈಸಿಲಿ ಆ್ಯಂಡ್ ಎಫರ್ಟ್ಲೆಸ್ಲಿ ಐ ಎಮ್ ಅ ಮನಿ ಮ್ಯಾಗ್ನೆಟ್ ಮನಿ ಕಮ್ಸ್ ಟು ಮೀ ಈಸಿಲಿ ಆ್ಯಂಡ್ ಎಫರ್ಟ್ಲೆಸ್ಲಿ ಐ ಎಮ್ ಅ ಮನಿ ಮ್ಯಾಗ್ನೆಟ್ ಹಣವು ನನಗೆ ಸುಲಭವಾಗಿ ಮತ್ತು ಸಲೀಸಾಗಿ ಬರುತ್ತಿದೆ ನಾನು ಹಣದ ಆಯಸ್ಕಾಂತ ಮನಿ ಕಮ್ಸ್ ಟು ಮೀ ಎಫರ್ಟ್ಲೆಸ್ಲಿ ಐ ಎಮ್ ಅ ಮನಿ ಮ್ಯಾಗ್ನೆಟ್ ಮನಿ ಕಮ್ಸ್ ಟು ಮೀ ಈಸಿಲಿ ಆ್ಯಂಡ್ ಎಫರ್ಟ್ಲೆಸ್ಲಿ ಐ ಆಮ್ ಅ ಮನಿ ಮ್ಯಾಗ್ನೆಟ್ ಎಸ್ ಮನಿ ಕಮ್ಸ್ ಟು easily and effortlessly. ಎಫರ್ಟ್ಲೆಸ್ಲಿ ಐ a money ಮ್ಯಾಗ್ನೆಟ್ ಹಣವು ನನಗೆ ಸುಲಭವಾಗಿ ಮತ್ತು ಸಲೀಸಾಗಿ ಬರುತ್ತಿದೆ ನಾನು ಹಣದ ಆಯಸ್ಕಾಂತ ಮನಿ ಕಮ್ಸ್ ಟು ಮೀ ಈಸಿಲಿ ಆ್ಯಂಡ್ ಎಫರ್ಟ್ಲೆಸ್ಲಿ ಐ ಮನಿ ಮ್ಯಾಗ್ನೆಟ್ ಹಣವು ನನಗೆ ಸುಲಭವಾಗಿ ಮತ್ತು ಸಲೀಸಾಗಿ ಬರುತ್ತಿದೆ ನಾನು ಹಣದ ಆಯಸ್ಕಾ ಅಂತ ಕಣ್ಣು ಕಣ್ಮುಚ್ಕೊಳ್ಳಿ ಫೀಲ್ ಮಾಡಿ ಏನೆಲ್ಲ ಹೇಳಿದ್ರಿ ಚಾಂಟ್ ಮಾಡಿದ್ರಿ ಇದನ್ನೆಲ್ಲ ಹಾಗೆ ಫೀಲ್ ಮಾಡಿ ಎಕ್ಸ್ಪೀರಿಯನ್ಸ್ ಮಾಡಿ ಈಸಿಲಿ ಆ್ಯಂಡ್ ಎಫರ್ಟ್ಲೆಸ್ಲಿ ನಿಮಗೆ ಮನಿನ ಪಡ್ಕೊಳ್ತಾ ಇದ್ದೀರಾ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀರಾ ಮನಿ ಮ್ಯಾಗ್ನೆಟ್ ಆಗಿದ್ದೀರಾ ಫೀಲ್ ದ ಮನಿ ಎನರ್ಜಿ Thank you.